ಶ್ರೀ ಸದ್ಗುರು ಕೋರಿಸಿದ್ದೇಶ್ವರ ಮಠ, ನಾಲ್ವಾರ್. ಈ ನಾಲ್ವಾರ್ ಊರಿರೋದು ನಮ್ಮ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕೊಳಗ. ವರ್ಷ ಪೂರ್ತಿ ಬೇರೆ ಬೇರೆ ಊರಿಂದೆಲ್ಲ ಭಕ್ತಾದಿಗಳ ಸಂಖ್ಯೆ ಇಲ್ಲಿ ಬಹಳಷ್ಟು ಹೆಚ್ಚಿಗೆ ಬರ್ತದ. ಅದ್ರ ಜೊತೆನೆ ಪ್ರತಿದಿನಾನೂ ಕೂಡ ಇಲ್ಲಿ ದಾಸೋಹ ಸೇವೆ ನಡೀತದ. ಕಾಕಂಡಿಕೆಯನ ಊರೊಳಗಿರಂತ ಗುರು ಮಲ್ಲಾರಾಧ್ಯರ ಆಶೀರ್ವಾದ ಪಡೆದು ಪೀಠಾಧಿಪತಿಗಳಾಗಿ ಅವರು ಆಮೇಲೆ ನಾಲ್ವಾರನ ಗ್ರಾಮಕ್ಕ ಬರ್ತಾರ. ಈ ಮಠಕ್ಕೆ ಅವ್ರು ಬಂದ್ಮೇಲ ಈ ಮಠ ನೋಡ್ಕೊಂಡು ಅನೇಕ ಪವಾಡಗಳೆಲ್ಲ ಅವರು ಮಾಡ್ಯಾರ. ಈ ಮಠಕ್ಕ ಪಿಶಾಚಿಗಳು ಹತ್ತಿತಂತ. ಆ ಪಿಶಾಚಿಗಳನ್ನ ಧ್ವಂಸ ಮಾಡಿ ಒಂದು ಕಂಬದೊಳಗ ಹಾಕಿ ಆ ಕಂಬಗಳಿಗೂ ಕೂಡ ದೈವಶಕ್ತಿ ಕೊಟ್ಟಂತ ಮಹಾಪುರುಷರು ಈ ಕೋರಿ ಸಿದ್ದೇಶ್ವರರು. ಈಗ ಪ್ರಸ್ತುತ ಈ ಮಠ ನೋಡ್ಕೊಂಡು ಹೊಂಟಿರೋರು ಶ್ರೀ ತೋಟೇಂದ್ರ ಮಹಾಸ್ವಾಮಿಗಳು. ವರ್ಷನಾಗ ಮೂರು ಬಾರಿ ಇಲ್ಲಿ ಜಾತ್ರಾ ಮಹೋತ್ಸವ ಆಗ್ತದ. ಅದ್ರೊಳಗ ವಿಶೇಷವಾಗಿ ತನಾರತಿ ಅಂತ ಹೇಳಿ ಮಾಡ್ತಾರ. ತನಾರತಿ ಅಂದ್ರೆ ಏನು ಅಂತ ಹೇಳಿದ್ರ, ಬೇಡ್ಕೊಂಡು ಹೋಗಿರಂತ ಭಕ್ತಾದಿಗಳು ಏನಾದ್ರು ಒಳ್ಳೇದಾಯ್ತು ಅಂತ ಹೇಳಿದ್ರ ಅದು ಈಡೇರಿದ ಮೇಲೆ ಅವರು ತಂದು ಸೇವೆ ಸಲ್ಲಿಸ್ತಾರ. ಐದು ಬಾರಿ ಸುತ್ತಾಕ್ತಾರಂತ ಆರತಿಗಳು ಹಿಡ್ಕೊಂಡು. ಅದೇ ವಿಶೇಷವಾಗಿ ಇಲ್ಲಿ ತನಾರತಿ ಅಂತೇಳಿ ಪ್ರತಿ ವರ್ಷನೂ ಮಾಡಲಾಗ್ತದ. ಅಜ್ಞಾನದ ಕತ್ತಲನ್ನು ಓಡಿಸಿ ಜ್ಞಾನದ ಬೆಳಕನ್ನು ಚೆಲ್ಲುವಂತ ಒಂದು ತನುವಿನ ಆರತಿ ಈ ತನಾರತಿ. ಅದಕ್ಕ ಈ ತನಾರತಿಗೆ ಬಹಳಷ್ಟು ಮಹತ್ವವನ್ನು ಈ ಮಠದೊಳಗ ಕೊಟ್ಟಾರ.